ಅಂಗಡಿ ಇಲ್ಲೇ ಓರಿಯಾ ಜ್ಯೂಸ್ ಹೇಳಿ ಬರುತ್ತಂತ ಈಗ. ಸೊ ಗೈಸ್, ಇವಾಗ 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 So hi, hello, welcome or welcome back to my YouTube channel. So ಇವತ್ತು ಜಿಮ್ಮಿಗೆ ಹೋಗ್ಬೇಕು, ಬನ್ನಿ ಜಿಮ್ಮಿಗೆ ಹೋಗೋಣ. ಸೊ ಗೈಸ್, ಇಲ್ಲಿಂದ ಇವಾಗ ಮನೆಗೆ ಹೋಗ್ಬೇಕು, ಬನ್ನಿ ನಮ್ಮ ಮನೆಗೆ ಹೋಗಿ ಟೀ ಶರ್ಟ್ ಹಾಕೊಂಡು ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಮನೆ ರೀಚ್ ಆದೆ, ಬನ್ನಿ ಇವಾಗ ಡ್ರೆಸ್ ಸೆಟ್ ಮಾಡಿ ಹೋಗ್ಬೇಕು ಇವಾಗ, ಬನ್ನಿ ಹೋಗೋಣ. ಶೂ ಹಾಕೊಂಡು ಆಯಿತು, ಬನ್ನಿ ಹೋಗೋಣ ಇವಾಗ. ಸೊ ಗೈಸ್, ಇಲ್ಲಿರೋ ಲೆಮನ್ ಟೀ ಕುಡಿಯೋಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ಅಲ್ಲಿ ಲೆಮನ್ ಟೀ ಕುಡಿದು ಆಯ್ತು, ಇವಾಗ ನಾವು ಬ್ರೋ ಮನೆಗೆ ಹೋಗ್ಬೇಕು, ಬನ್ನಿ ಅಲ್ಲಿ ಹೋಗಿ ಅವ್ರನ್ನ ಪಿಕಪ್ ಮಾಡ್ಕೋಬೇಕು ಹೋಗಿ, ಆಮೇಲೆ ಜಿಮ್ಮಿಗೆ ಹೋಗ್ಬೇಕು, ಬನ್ನಿ ಹೋಗೋಣ. ಜಿಮ್ಮಿಗೆ ರೀಚ್ ಆದ ಜಿಮ್ಮಲ್ಲಿ ಜಿಮ್ ಮಾಡಿ ಸಿಗ್ತೀನಿ ನಿಮಗೆ. ಸೊ ಗೈಸ್, ಇವಾಗ ವರ್ಕೌಟ್ ಮುಗೀತು, ವರ್ಕೌಟ್ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು, ಬನ್ನಿ ಮನೆಗೆ ಹೋಗೋಣ. ಸೊ ಗೈಸ್, ಇವಾಗ ವರ್ಕೌಟ್ ಮುಗೀತು, ಬನ್ನಿ ಮನೆಗೆ ಹೋಗೋಣ ಇವಾಗ. ಸೊ ಗೈಸ್, ಇವಾಗ ನಮ್ಮ ಇವ್ರ ಮನೆಗೆ ಹೋಗ್ಬೇಕು, ಬನ್ನಿ ನಮ್ಮ ಆಂಟಿ ಮನೆಗೆ ಹೋಗ್ಬೇಕು. ಅಲ್ಲಿನ ಅವನು ಇನ್ನೊಬ್ನು ಕಲೇಶ್ ಅವನಿದಾನಲ್ಲ ಅಥರ್ವ, ಅವನಿಗೆ ಕರ್ಕೊಂಡು ನಮ್ಮ ಆಂಟಿ ಇನ್ನೊಬ್ರು ಮನೆ ಆಂಟಿ ಮನೆಗೆ ಹೋಗ್ಬೇಕು, ಬನ್ನಿ ಹೋಗೋಣ ಇವಾಗ. ಸೊ ಗೈಸ್, ಅಂತ ನಮ್ಮ ಆಂಟಿ ಮನೆ ರೀಚ್ ಆದ ಇವಾಗ. ಇವಾಗ ಅವ್ರನ್ನ ಕರ್ಕೊಂಡು ಹೋಗ್ಬೇಕು, ಬಾ ಕರ್ಕೊಂಬಾರೋ. ಸೊ ಗೈಸ್, ಈಗ ಅವ್ರನ್ನ ಬಿಟ್ಟು ಇವಾಗ ಮನೆಗೆ ಹೋಗ್ಬೇಕು, ಬನ್ನಿ ಮನೆಗೆ ಹೋಗೋಣ. ಇವಾಗ ದೋಸೆ ಹಾಕ ತೋರಿಸ್ತೀನಿ ನೋಡಿ. ಸೊ ಗೈಸ್, ಈಗ ಅಲ್ಲಿನ ಮನೆ ಮನೆ ರೀಚ್ ಆದೆ, ಇವಾಗ ಫ್ರೆಶ್ ಅಪ್ ಆಗ್ಸಿರ್ತೀನಿ. ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಆಯಿತು, ಫ್ರೆಶ್ ಅಪ್ ಮುಗಿಸ್ಕೊಂಡು ಇವಾಗ ಜಸ್ಟು ತಿಂಡಿ ಮಾಡಬೇಕು, ಬನ್ನಿ ತಿಂಡಿ ಮಾಡೋಣ. ಅವಾಗಲೇ ಅವಾಗಲೇ ತೋರಿಸಿದ್ದು ಅದು ನಮ್ಮ ಆಂಟಿ ಮನೆ ದೋಸೆ ಮಾಡಿರೋದು. ಇವಾಗ ಏನು ಮಾ ಓ ಬಿಟ್ಟು ಬಂದೆ, ಅವಾಗಲೇ ಬಿಟ್ಟು ಬಂದೆ.
ಸೊ ಗೈಸ್, ಇದು ಪಲಾವ್ ತಿನ್ನೋಣ ಬನ್ನಿ. ಸೊ ಗೈಸ್ ಸೊ ಗೈಸ್ ಬನ್ನಿ, ತಿಂಡಿ ತಿನ್ನೋಣ ಇವಾಗ.
ಮಾಲೀಕ ಇರ್ತಾನೆ. ಆ
ಆ ಟಿ ವಿಯಲ್ಲಿ ಏನು ಬರ್ತಿಲ್ಲ, ತಿಂಡಿ ತಿನ್ನೋಣ ಬನ್ನಿ ಇವಾಗ.
ರೇ ಸ್ವಾಮಿ, ರಸ್ತೆ ಮೇಲೆ ನಡಿಬೇಕಾದ್ರೆ ರಸ್ತೆ ಮೇಲೆ ನಿಗಾ ಇಟ್ಕೊಂಡು ನಡಿಬೇಕು. ಏ ಇಷ್ಟಪ್ಪ ಕನ್ನಡ.
ಸೊ ಗೈಸ್, ಇವಾಗ ತಿಂಡಿ ಮುಗೀತು. ತಿಂಡಿ ಮುಗಿಸ್ಕೊಂಡು ನಮ್ಮ ಬ್ರೋ ಮನೆಗೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಬನ್ನಿ, ಇವಾಗ ಹೊರಗಡೆ ಹೋಗ್ಬೇಕು, ನಮ್ಮ ಬ್ರೋ ಮನೆಗೆ ಹೋಗ್ಬೇಕು, ಬನ್ನಿ ಹೋಗೋಣ. ತಿಂಡಿ ತಿಂಡಿದೆಲ್ಲ ಆಯಿತು. ಸೊ ಗೈಸ್, ಈಗ ನಮ್ಮ ಬ್ರೋ ಮನೆಯಿಂದ ಇವಾಗ ಬೇರೆ ಕಡೆ ಹೋಗ್ಬೇಕು. ಇವಾಗ ಬನ್ನಿ ಹೋಗೋಣ. ನಮ್ಮ ಮನೆಗೆ ಹೋಗ್ಬೇಕಾ ಇಲ್ಲ ಬೇರೆ ಕಡೆ ಹೋಗ್ಬೇಕು, ಕೆಲಸ ಐತೆ, ಬನ್ನಿ ಹೋಗೋಣ, ಮುಗ್ಸಾರ ಅವರು. ಸೊ ಗೈಸ್, ಇವಾಗ ಇಲ್ಲಿಂದ ಮನೆಗೆ ಹೋಗ್ಬೇಕು, ಬನ್ನಿ ಮನೆಗೆ ಹೋಗೋಣ. ಮನೆಗೆ ರೀಚ್ ಆಗಿ ಸಿಗ್ತೀನಿ. ಓಕೆ. ಸೊ ಗೈಸ್, ಇವಾಗ ಮನೆ ರೀಚ್ ಆದೆ, ಬನ್ನಿ ಹೋಗೋಣ. ಯಾರ್ಯಾರಿಲ್ಲ ಗೈಸ್ ಮನೆಯೊಳಗೆ. ಸೊ ಗೈಸ್, ಏನೋ ನಮ್ಮ ಅಮ್ಮರೆಲ್ಲ ನಮ್ಮ ಆಂಟಿ ಮನೆಗೆ ಹೋಗಿದ್ದಾರಂತೆ, ಬನ್ನಿ ಅಲ್ಲಿಗೆ ಹೋಗೋಣ ಈಗ. Let's go guys, ನಮ್ಮ ಆಂಟಿ ಮನೆಗೆ ಹೋಗೋಣ. ಫ್ರೆಶ್ ಅಪ್ ಆಯಿತು, ಫ್ರೆಶ್ ಅಪ್ ಮುಗಿಸ್ಕೊಂಡು ನಮ್ಮ ಅಜ್ಜಿ ಮೇಲಿರ್ಬೇಕು, ಹಂಗಾಗಿ ಬೀಗ ಹಾಕೊಂಡು ಹೋಗಿಲ್ಲ, ಬನ್ನಿ ಹೋಗೋಣ ಇವಾಗ. ಸೊ ಗೈಸ್, ಈಗ ಅಲ್ಲಿಗೆ ಹೋಗಿ ಸಿಗ್ತೀನಿ ನಿಮಗೆ, ಹಂಗೆ ನೋಡ್ತೀರಿ. ಸೊ ಗೈಸ್, ಇವಾಗ ಬಂದೆ, ರೀಚ್ ಆದೆ, ಬನ್ನಿ ಹೋಗೋಣ ಈಗ. ಸೊ ಗೈಸ್, ಈಗ ಊಟ ಮುಗೀತು, ಬನ್ನಿ ಇವಾಗ ನಮ್ಮ ಸೊ ಗೈಸ್, ಈಗ ಬನ್ನಿ ಕರ್ಕೊಂಬರಕ್ಕೆ ಹೋಗೋಣ, ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ನೋಡಿ ಇಲ್ಲಿ ಬೆಕ್ಕು ಕರ್ಕೊಂಬರ ನೋಡ, ಮುಟ್ಟ ವಿಡ ಮಾಡ. ವಾವ್, B B wow, ಬೇಡ ಬೇಡ ಬೇಡ. ಹ್ಞೂ, ಬಿ ಬಿ ಬೌ ಬೌ ಬೌ. ಬಿಡ ಸಾಕು, ಬಾರ ಕರ್ಕೊಂಬರ.
ಸೊ ಗೈಸ್, ಇವಾಗ ಬನ್ನಿ ಕರ್ಕೊಂಬರಕ್ಕೆ ಹೋಗೋಣ. ಅವು ಈಗೂ ಇನ್ನೂ ಇಲ್ಲೇ ಕುಂತಿದ್ದಾವೆ. ಸೊ ಗೈಸ್, ಇವಾಗ ರೀಚ್ ಆದ್ವಿ, ಬನ್ನಿ ಅವನನ್ನು ಕರ್ಕೊಂಬರೋಣ ಇವಾಗ. ಹೋಗ ಕರ್ಕೊಂಬೋಗ ನಾನು. ಸೊ ಗೈಸ್, ಆಮೇಲೆ ಈ ಸ್ಕೂಲು ಊರ ಆಚೆಯಿಂದ ಇರುತ್ತೆ ಸ್ಕೂಲು. ಈ ಸ್ಕೂಲ್ ಹೆಸರು ಗುರು ಗುರುಕುಲ ಅಂತ ನಿಮಗೆಲ್ಲ ನೋಡಿರ್ಬೋದು. ಆ ಒಂದ್ಸರಿ ತೋರಿಸ್ತೀನಿ ನಿಮಗೆ. ಆಗೋ ಅಲ್ಲಿದೆ ನೋಡಿ, ಅದೇ ಸ್ಕೂಲು. ಅವ್ನು ಕರ್ಕೊಂಬರಕ್ ಹೋಗಿದ್ದಾನೆ, ಬರ್ತಾರೆ ಈಗ. ಸೊ ಗೈಸ್, ಇವಾಗ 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 ಬಂದ ಬನ್ನಿ. ಇವಾಗ ನಮ್ಮ ನಮ್ಮ ಆಂಟಿ ಮನೆಗೆ ಕರ್ಕೊಂಡು ಹೋಗ್ಬೇಕು, ಬನ್ನಿ ಹೋಗೋಣ. ಏನ್ ತಗೊಂಬಂದ್ಯಾ? ಏನಕ್ಕ ಬಿಸಾಕದು ನಾವು?
ಏ ಬೇಕು ನನಗೆ.
ಏನಕ್ಕೆ ಬೇಕದು?
ಆಟಾಡಕ್ ಬೇಕು.
ರೀಚ್ ಆದ್ವಿ, ಬನ್ನಿ ಇವಾಗ. ಈ ಕಡಿತ ಕಡಿತತ್ತ ಅದು
ಏ ಇಲ್ಲ.
ಕಡಿತ.
ನೀವು ಹುಟ್ಟಲ್ಲ, ನಾನು ಹುಟ್ಟೆ.
ಕಡೆ. ಸೊ ಗೈಸ್, ಇವಾಗ ಇಲ್ಲಿ ಕುಂತಿದೆ ನೋಡಿ ಇದು. ಗೈಸ್, ಇವಾಗ ಬನ್ನಿ ಮನೆಗೆ ಹೋಗೋಣ ಇವಾಗ. ಸೊ ಗೈಸ್, ಇವಾಗ ಮನೆಗೆ ರೀಚ್ ಆದೆ, ಬನ್ನಿ. ಒಂದು ಎಡಿಟ್ ಮಾಡೋದೈತೆ, ಎಡಿಟ್ ಮುಗಿಸ್ತೀನಿ. ಸೊ ಗೈಸ್, ಇವಾಗ ನಮ್ಮ ಬ್ರೋ ಬಂದ, ಬನ್ನಿ ಅವನ ಜೊತೆ ಅವ್ರ ಜೊತೆಗೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ಈಗ ಮಂಡಿಪೇಟೆಗೆ ಹೋಗ್ಬೇಕು, ಬನ್ನಿ. ಓರಿಯೋ ಜ್ಯೂಸ್ ಕುಡಿಯೋಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಓರಿಯೋ ಜ್ಯೂಸ್ ಹೇಳಿದ್ದೀನಿ, ಬರುತ್ತಂತ ಕಾಯ್ ಕಾಯ್ತಿದ್ದೀನಿ ಅದಕ್ಕೋಸ್ಕರ. ನೋಡಿ, ಇಲ್ಲೇ ಓರಿಯೋ ಜ್ಯೂಸ್ ಹೇಳಿದ್ದೀನಿ, ಬರುತ್ತಂತ ಈಗ. ಸೊ ಗೈಸ್, ಓರಿಯೋ ಜ್ಯೂಸ್ ಬಂತು, ಬನ್ನಿ ಕುಡಿಯೋಣ. ಸೊ ಗೈಸ್, ಇವಾಗ ಓರಿಯೋ ಜ್ಯೂಸ್ ಕುಡಿದು ಆಯ್ತು, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಮನೆಗೆ ಹೋಗ್ತಿದ್ವಿ, ಬನ್ನಿ ಮನೆಗೆ ಹೋಗೋಣ ಈಗ. ಸೊ ಗೈಸ್, ಇವಾಗ ಮನೆ ರೀಚ್ ಆದೆ. ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Keep watching.
खत्म, bye bye, tata, good bye, गया.